ನಮಸ್ಕಾರ. ಇವತ್ತು ಈ ದಿನ ನಮ್ಮ ದೀನ್ ದಯಾಳ್ ಉಪಾಧ್ಯಾಯ್ ಅವರ ಜನ್ಮದಿನದ ಒಂದು ಪ್ರಯುಕ್ತ ಗಿಡ ನೆಡೋ ಕಾರ್ಯಕ್ರಮ ಮತ್ತು ಉಚಿತ ಆರೋಗ್ಯ ಶಿಬಿರ ಇವೆರಡನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಚಾಮರಾಜ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ದಿನೇಶ್ ಗೌಡ್ರವರ ನೇತೃತ್ವದಲ್ಲಿ ಮತ್ತು ಎಲ್ಲ ಬಿಜೆಪಿ ಕಾರ್ಯಕರ್ತರು, ಎಕ್ಸ್ ಕಾರ್ಪೊರೇಟರ್ಸ್ ಇದ್ದಾರೆ, ಇಲ್ಲಿ ನಮ್ಮ ಸುಬ್ಬಯ್ಯನವರಿದ್ದಾರೆ ಮತ್ತು ರಾಮೇಗೌಡರಿದ್ದಾರೆ. ಹೀಗೆ ಎಲ್ಲ ಮುಖಂಡರ ಒಂದು ಸಮ್ಮುಖದಲ್ಲಿ ಈ ಒಂದು ಹೆಲ್ತ್ ಕ್ಯಾಂಪ್ ಮಾಡಿದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ದೀನ್ ದಯಾಳ್ ಅವರು ಅವರ ಏನೊಂದು ಮಾರ್ಗಸೂಚಿ ಇದೆ, ಅದ್ರ ಮೇಲೆ ನಾವು ನಮ್ಮ ದೇಶ ಇವತ್ತು ನಡೀತಾ ಇದೆ. ಯಾಕೆಂದರೆ ಅವರ ಏನು ಅಂತ್ಯೋದಯ ಅಂತ ಹೇಳ್ತೀವಿ, ಸಮಾಜದಲ್ಲಿ ಕೆಳಮಟ್ಟದ ಜನಗಳನ್ನ ನಾವು ಮುಖ್ಯವಾಹಿನಿಗೆ ತರೋದು, ಅವ್ರನ್ನ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಅವ್ರನ್ನ ಬೆಳೆಸೋದು, ಇದು ಅವರ ಕಾನ್ಸೆಪ್ಟ್ ಇದ್ದಿದ್ದು. ಇನ್ನೊಂದು ಕಾನ್ಸೆಪ್ಟ್ ಅವ್ರದ್ದು ಸ್ವದೇಶಿ ಕಾನ್ಸೆಪ್ಟು. ಈಗೇನಾಗಿದೆ, ಡೆವಲಪ್ಮೆಂಟ್ ಅಂದರೆ ನಾವು ಪಾಶ್ಚಿಮಾತ್ಯ ಬಟ್ಟೆ ಉಡೋದು, ಅವರ ನಡಿಗೆ ಉಡುಗೆಗಳನ್ನ ನಾವು ತೊಟ್ಟರೆ ನಾವು ಅಭಿವೃದ್ಧಿ ಅಂತ ತಿಳ್ಕೊಳ್ತೀವಿ. ಅದು ತಪ್ಪು. ಸ್ವದೇಶಿ ನಮ್ಮ ಭಾರತದ ಮೌಲ್ಯಗಳೇನಿದ್ದಾವೆ, ನಮ್ಮ ಇತಿಹಾಸ ಏನಿದೆ, ನಮ್ಮ ಸಂಪ್ರದಾಯ ಏನಿದೆ, ಅದರಲ್ಲಿ ನಾವು ಅಭಿವೃದ್ಧಿ ಮಾಡಬೇಕು ನಮ್ಮ ದೇಶದ ಒಂದು ಏನು ಕಾನ್ಸೆಪ್ಟ್, ಸ್ವದೇಶಿ ಕಾನ್ಸೆಪ್ಟ್, ಅದು ಸಹಿತ ನಮ್ಮ ದೀನ್ ದಯಾಳ್ ಉಪಾಧ್ಯಾಯ ಅವರಿಂದನೇ ಬಂದಿದ್ದು. ಹಾಗೆಯೇ ಗ್ರಾಮ ಸಾಮ್ರಾಜ್ಯ ಅಂದರೆ ಗ್ರಾಮ ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಅಂತ ಏನು ಹೇಳ್ತೀವಿ, ಈಗೇನು ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಆ ಕಾನ್ಸೆಪ್ಟ್ ಅವ್ರು ಯಾವತ್ತೇ ಹೇಳಿದರು. ಅದು ಸಹಿತ ನಮ್ಮ ದೀನ್ ದಯಾಳ್ ಅವರ ಒಂದು ವಿಷನ್. ಅಷ್ಟಲ್ದೇ ಇವತ್ತು ನಮ್ಮ ದೇಶನ ಆಳ್ತಿರೋ ಬಿಜೆಪಿ ಅದು ಬಂದಿದ್ದು ಜನಸಂಘದಿಂದ. ಆ ಜನಸಂಘದ ಒಂದು ಕಟ್ಟೋದಕ್ಕೆ ನಮ್ಮ ದೀನ್ ದಯಾಳ್ ಉಪಾಧ್ಯಾಯ ಅವರೇ ಒಂದು ಮುಂಚೂಣಿಲಿ ನಿಂತು ಅವನ್ನೆಲ್ಲ ನಮ್ಮ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವ್ರ ಜೊತೆ ಸೇರಿಕೊಂಡು ಜನಸಂಘ ಕಟ್ಟಿದ್ರು. ಆ ಜನಸಂಘ ಈಗ ಬಿಜೆಪಿ ಆಗಿ ಇಡೀ ದೇಶವನ್ನು ಆಳಿದೆ, ನಮ್ಮ ದೇಶನ ಅಭಿವೃದ್ಧಿ ಕಡೆಗೆ ಕರ್ಕೊಂಡು ಹೋಗ್ತಾ ಇದೆ. ಸೊ ಹೀಗಾಗಿ ಅಂಥ ಒಬ್ಬ ಮಹಾತ್ಮನ ಒಂದು ನೆನಪಿನಾರ್ಥ ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಒಂದು ಸಣ್ಣ ಅಳಿಲ್ ಸೇವೆ ಅಂದ್ಕೊಂಡು ಈ ಒಂದು ಫ್ರೀ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗ ಸಾಕಷ್ಟು ಸಮಾಜದಲ್ಲಿ ಕೊರೋನಾ ಆದಮೇಲೆ ಇದು ನಿಮಗೆ ನ್ಯೂರೋ ಪ್ರಾಬ್ಲಮ್ ಇರ್ಬೋದು, ಸ್ಟ್ರೋಕು, ಹಾರ್ಟ್ ಅಟ್ಯಾಕ್ಸ್ಗಳು, ಸಾಕಷ್ಟು ಯಂಗ್ಸ್ಟರ್ಸ್ಗಳು ಜೀವ ಪ್ರಾಣ ಕಳ್ಕೊಳ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಇಂಥ ಹೆಲ್ತ್ ಕ್ಯಾಂಪ್ಸಿಂದ ಒಂದು ಸದುಪಯೋಗ ಪಡಿಸ್ಕೊಳ್ಬೇಕು. ಜನಗಳಿಗೆ ಬಿಪಿ, ಶುಗರ್, ಏನು ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ಏನು ಹೇಳ್ತೀವಿ, ಕೊಲೆಸ್ಟ್ರಾಲ್ ಇರ್ಬೋದು, ಅವನ್ನೆಲ್ಲ ನಾವು ಇದರಲ್ಲಿ ಇಂಥ ಕ್ಯಾಂಪ್ಸ್ಗಳಲ್ಲಿ ನಾವು ಕಂಡಿಡ್ಕೊಂಡ್ರೆ ನಾವು ಮುಂಚೆ ಆಗುವಂಥ ಅನಾಹುತಗಳನ್ನ ನಾವು ತಡಿಬೋದು ಮತ್ತು ಸಮಾಜ ಹೆಲ್ತಿ ಆಗಿರುತ್ತೆ. ಮೆಂಟಲ್ ಹೆಲ್ತ್ ಮತ್ತು ಫಿಸಿಕಲ್ ಹೆಲ್ತ್ ಎರಡೂ ಇಂಪಾರ್ಟೆಂಟ್ ಅನ್ನೋ ಕಾನ್ಸೆಪ್ಟನ್ನ ನಾವು ಇವತ್ತು ಭಾಳಷ್ಟು ಕ್ಯಾಂಪ್ಸ್ ಮುಖಾಂತರ ನಾವು ಎಲ್ಲರಿಗೂ ಜನಕ್ಕೆ ಸಂದೇಶ ಸಾರ್ತಾ ಇದ್ದೀವಿ. ಆ ದೃಷ್ಟಿಯಿಂದ ಈ ಒಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ. ಇದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮ ದಿನೇಶ್ ಗೌಡ್ರಿಗೆ ಮತ್ತು ಬಿಜೆಪಿ ಎಲ್ಲ ಮುಖಂಡರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು ಗೋಪಾಲಗೌಡ ಆಸ್ಪತ್ರೆ ವತಿಯಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ.